ಐನಾಪುರದ ಪೋತದಾರ್ ಬಂಧುಗಳ ಹೆಸರು ಎಂದೆಂದಿಗೂ ಅಜರಾಮರ. ಬಸವೇಶ್ವರ ಶ್ರೀಗಳ ಅಭಿಮತ. ಮನುಷ್ಯ ಹುಟ್ಟಿದಾಗ ಉಸಿರು ಇರುತ್ತದೆ, ಹೆಸರು ಇರುವುದಿಲ್ಲ. ಜೀವನ ಉದ್ದಕ್ಕೂ ಸಮಾಜಮುಖಿ ಕೆಲಸ ಮಾಡಿದಾಗ ಮಾತ್ರ ಹೆಸರು ಉಳಿಯುತ್ತದೆ. ಪೋತದಾರ್ ಕುಟುಂಬದ ತಾಯಿ ಗೀತಾ ಮಾತೆಯು ತನ್ನ ಮಕ್ಕಳನ್ನು ಧರ್ಮವಂತರನ್ನಾಗಿ, ನೀತಿವಂತರನ್ನಾಗಿ ಬೆಳೆಸಿ ಅವರ ಹೆಸರು ಎಂದಿಗೂ ಅಜರಾಮರವಾಗುವಂತೆ ಮಾಡಿದ್ದಾರೆಂದು ಗುರುದೇವಾಶ್ರಮದ ಬಸವೇಶ್ವರ ಶ್ರೀಗಳು ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಶ್ರೀ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಗುರುದೇವ ಆಶ್ರಮದಲ್ಲಿ ಗೀತಾ ತಾಯಿಯ ಸಹಸ್ರ ಚಂದ್ರ ದರ್ಶನ, ವಿಜಯ್ ಪೋತದಾರ್ ಅವರ 61ನೇ ಹುಟ್ಟುಹಬ್ಬ ಹಾಗೂ ಪೋತದಾರ್ ವಂಶದ ಕುಡಿಯಾದ ಪ್ರೀಶಾ ಇವಳ ಹುಟ್ಟುಹಬ್ಬದ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುತ್ತಿದ್ದರು. ಗೀತಾ ತಾಯಿಯವರು ಉತ್ತಮ ಸಂಸ್ಕಾರ ನೀಡಿ ಮಗ ವಿಜಯ ಹೆಸರಿನಂತೆ ಅವರನ್ನು ಸಾಮಾಜಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಅತ್ಯುನ್ನತ ವ್ಯಕ್ತಿಯಾಗಿ ರೂಪಿಸಿದ್ದಾರೆ ಎಂದರು.
ಹೇಳ್ತೇನೆ, ತಾಯಿ ಮಕ್ಕಳಿಗೆ ಬರೀ ಬದುಕನ್ನಟ್ಟ ಕೊಡ್ಲಿಲ್ಲಂತ, ಬದುಕಿನ ಜೊತೆಗೆ ಸಂಸ್ಕಾರವನ್ನ ಒಂದ ಕೊಟ್ಲಂತ. ಅವರಿಗೆ ನೀತಿ ನ್ಯಾಯ ಧರ್ಮಗಳನ್ನ ಎರಡನ್ನೂ ಕೂಡ ಕೊಟ್ಟಿದಾರಲ್ಲ ಆ ತಾಯಿ. ಇವತ್ತ ಅವರೆಲ್ಲರೂ ಕೂಡ್ಕೊಂಡು ಆ ತಾಯಿಗೆ ವಿಶೇಷವಾಗಿ ಸಹಸ್ರ ಚಂದ್ರ ದರ್ಶನವನ್ನ ಮಾಡಿರ್ತಕ್ಕಂಥ ಮಹಾತಾಯಿ ಮಕ್ಕಳಿಗೆ ತಾನು ಬದುಕನ್ನ ಕೊಟ್ಟರೆ ಪೂರ್ಣ ಆಗುದಿಲ್ಲ, ಬದುಕದ ಜೊತೆಗೆ ಧರ್ಮವಂತ ನೀತಿವನ್ನ ಎರಡನ್ನೂ ಕೊಡೋಣ ಅಂತೇಳಿ ಸಂಸ್ಕಾರವನ್ನ ಕೊಟ್ಟಿರ್ತಕ್ಕಂಥ ಮಹಾತಾಯಿ. ಅವರು ನಾಲ್ಕು ಮಂದಿ ಅಂತ ಹೇಳ್ತಾರ. ನಾಲ್ಕು ಮಂದಿ ಹೆಂಗಂದ್ರ ರಾಮಾಯಣದಾಗ ನೋಡ್ದಂಗತ್ತ ಎಷ್ಟ್ ಮಂದಿ ಅಲ್ಲ. ಅದು ಅಲ್ಲದೆ ಇವತ್ತ ವಿಜಯರ ಬಗ್ಗೆ ಬಹಳ ಸುಂದರವಾಗಿ ಎಲ್ಲರೂ ಹೇಳಿದ್ರೆ. ಅವ್ರು ಹೇಳಿದ್ರು, ಅವ್ರಿಗೆ ಈ ಧಾರ್ಮಿಕ ಇದರಲ್ಲಿ ಬರ್ಬೇಕಾದ್ರೆ ತಾಯಿ ಸಂಸ್ಕಾರ ಕೊಟ್ಟಾಳ ಅಂತೇಳಿ ಈ ವಿಜಯ ಇದರಲ್ಲಿ ಬಂದಿದ್ದಾರೆ. ಧರ್ಮದಲ್ಲಿ, ದಾನದಲ್ಲಿ, ಪರೋಪಕಾರದಲ್ಲಿ, ಎಲ್ಲದರಲ್ಲಿ ವಿಜಯ್ ಅವರ ಹೆಸರನ್ನ ನಾವ್ ಇವತ್ತ ಕೇಳ್ತಿದ್ದೇವಿ. ಅಗಳಿಕೆ ಹೇಳಿದಂಗ ಅವ್ರ ಹೆಸರ ಮಜಾ ಐತಿಲ್ರಿ, ವಿಜಯ ಅಂತ ಐತಿ. ಅವ್ರು ಎಲ್ಲಿ ಬೇಕಾದಲ್ಲಿ ಮಾಡಿದ್ದಲ್ಲ ವಿಜಯನ. ಬದುಕನ್ನ 60 ವರ್ಷ ಅವ್ರು ನಡೆಸಿದ್ರು. ಅದು ಅಲ್ಲದೆ ಅವ್ರ ಅಣ್ಣವ್ರು ಮಾತಾಡಿದ್ರಲ್ಲ ಈಗ ರಾಜೇಂದ್ರ ಅವರು ಕೂಡ ಬಹಳ ರಾಜಕೀಯದಲ್ಲಿ ಇದ್ದವರು. ಎಲ್ಲ ರಂಗದಲ್ಲಿ ನಾವು ನಾವು ನಮ್ಮ ಸುಂದರವಾದನ್ನ ಬದುಕನ್ನ ಕಟ್ಕೊಳ್ಬೇಕಾದ್ರೆ ತಾಯಿ ಬದುಕನ್ನ ನಾವು ಮೊದಲ ಮಾಡ್ಕೊಂಡು ಆ ಬಳಿಕ ನಮ್ಮದ ಮಾಡ್ಕೊಂಡ್ ಅಂತೇಳಿ ಮೊದಲ ಚಂದ್ರ ದರ್ಶನ ಮಾಡಿರ್ತಕ್ಕಂಥ ತಾಯಿ ಕಾರ್ಯಕ್ರಮ ಮಾಡಿದ್ರು. ಆ ಬಳಿಕ ವಿಜಯರವರ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಬಹಳ ಮಾತಾಡುವಂತ ಸಮಯ ಇಲ್ಲ.
ಷಡಕ್ಷರಿ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು. ಪಿಕೆಪಿಎಸ್ನ ಅಧ್ಯಕ್ಷರಾದ ತಮ್ಮಣ್ಣ ಪಾರ್ಶೆಟ್ಟಿ, ರೈತ ಮುಖಂಡ ಹಾಗೂ ಕೆಆರ್ಇ ಶಿಕ್ಷಣ ಸಂಸ್ಥೆಯ ಮಾಜಿ ಅಧ್ಯಕ್ಷ ದಾದಾಗೌಡ ಪಾಟೀಲ್, ವಿಜಯಪುರದ ಡಾಕ್ಟರ್ ಜ್ಞಾನೇಶ್ವರ್ ಪಂಡಿತ್, ಪೂನಾದ ವಿನಯ್ ಪೋತದಾರ್ ಮತ್ತು ವಿರೂಪಾಕ್ಷ ಡೂಗನವರ್ ಮಾತನಾಡಿದರು.
ದುಡ್ಡು ಕೊಟ್ಟು ಹೋಗ್ತಿದ್ರು. ಅಂತ ಕುಟುಂಬ ತೋರಿಸಿದ್ರೆ ಇವತ್ತ ಇವ್ರ ಕುಟುಂಬ ನೋಡ್ರೆ ನಂಗೂ ಹೊಟ್ಟೆಗಿಚ್ಚು ಬರುತ್ತೆ ಅಂತ ಕುಟುಂಬ. ಯಾಕಪ್ಪ ಅಂದ್ರ ಅಟ್ಟ ನಮ್ಮ ಕುಟುಂಬ ನಡಿಬಾರ್ದಲ್ಲ ಅತ್ತ. ಈಗ ನೋಡ್ರಿ, ಅದು ಯಜಮಾನ ಕುಟುಂಬ ದುಡ್ಡು ಕೊಟ್ಟು ನೋಡ್ರಿ, ಪುಪಟ ನೋಡುದು ಯಜಮಾನಿ ಕುಟುಂಬ. ಯಾಕ ಈ ಪದ್ದಾರ ಮನೆತನ ಇಷ್ಟೊಂದು ಬಾಳಿ ಬೆಳಗ ಐತಿ? ಯಾಕಪ್ಪ ಅಂದ್ರ ಮೊದಲೊಂದು ನಾನುಡಿ ಇತ್ತು, ಅಜ್ಜಿ ಇಲ್ಲದ ಮನೆ ಮನೆ ಅಲ್ಲ, ಮಜ್ಜಿಗೆ ಇಲ್ಲದ ಊಟ ಊಟ ಅಲ್ಲ ಅಂತ ಹೇಳಿ. ಸಂಪೂರ್ಣ ಮನೆತನ, ಅಜ್ಜಿ ಇರುವಂತ ಮನೆತನ. ಈ ಮನೆತನ ಯಾಕೆ ಹಿಂಗ ಬೆಳಗ ಆಯ್ತಪ್ಪ ಅಂದ್ರ ಅವ್ರೆಂದೂ ಈ ಕುಟುಂಬದ ನೇತೃತ್ವ ಮಾಡಿಲ್ಲ, ಮಾತೃತ್ವ ಮಾಡ್ಯಾರು, ಅದಕ್ಕೆ ಈ ಕುಟುಂಬ ಬೆಳೆ ಆಯ್ತು.
ಸತ್ಯವಾತ ಯಾರು ಇವತ್ತಿನ ದಿವಸ ವಿಜಯ್ ನನಗೆ ತ್ರಾಸ ಆಗೈತಿ ಅಂತಂದ್ರೆ ರಾತ್ರಿ 12 ಗಂಟೆಗೆ ಒಬ್ಬ ಮನುಷ್ಯಾಗ ದವಾಖಾನಿಗೆ ಹೋಗುವತ್ನಾಗ ರೊಕ್ಕ ಬೇಕಾಗಿತ್ತು, ಆಯ್ತಾರಿತ್ತು, ಎಲ್ಲಿ ರೊಕ್ಕ ಸಿಗ್ಲಿಲ್ಲ. ವಿಜಯ್ ರೊಕ್ಕ ಬೇಕಾಗ್ಯಾವ ಅಂತಂದ್ರೆ ರಾತ್ರಿ ರೊಕ್ಕ ಕೊಟ್ಟಂತ ವ್ಯಕ್ತಿ ಯಾರು ಇದ್ರೆ ವಿಜಯ್ ಕುಮಾರ್ ಅಂತ ಮಾತನ್ನ ಹೇಳಿದ್ರು. ಇವತ್ತಿನ ದಿವಸ ಈ ಪತ್ತಾರ ಫ್ಯಾಮಿಲಿಗೆ ಎಲ್ಲಕ್ಕಿಂತ ವಜನದ ಯಾರ ಇದ್ರ ತಾಯಿನ ಐತೆ ಅನ್ನುವಂತ ಮಾತನ್ನ ಇವತ್ತಿನ ದಿವಸ.
माझा गेल्या 20 वर्षापासून खूप जवळचा संबंध आहे आणि याबद्दल एकच सांगू इच्छितो की आज वडील आणि मुलगा हे सुद्धा वेगळे राहतात. अशा काळामध्ये 4 पिढ्या एकत्र ठेवणं आणि ते एकत्रित राहणं ही खूप मोठी गोष्ट आहे आणि ते करत असताना संपूर्ण संस्कृतीचं पालन करणं, प्रेमानं राहणं आणि सगळ्यांना एकत्रित ठेवणं, याच्यासाठी सगळ्यात मोठी भूमिका जी आहे ती ताईंची आहे. त्यांनी संपूर्ण जे कुटुंब आहे त्याला बांधून ठेवलेलं आहे आणि त्या सगळ्यांची काळजी घेतात.
आणि आम्हाला काय समजायचं नाही. तो लग्न झालं, भाऊजी काय करतायत, अरे ते सोन्याचं दुकान आहे त्यांचं, असं एवढं माहीत होतं आम्हाला. ओके, तर बेसिकली आता I mean आमच्या फॅमिलीचं बॅकग्राऊंड असं आहे की आईकडून सगळे प्रोफेसर, IIT professor आहेत कानपूरमध्ये, काका डॉक्टर आहेत, वडील एक्झिक्युटिव्ह इंजिनियर होते. आम्ही सगळे इंजिनियर डॉक्टर आहोत. आणि भाऊजींची फॅमिलीमध्ये सगळे बिझनेसमॅन आहेत. आता त्यांच्यामध्ये पण भाऊजी काही वकील आहेत, सिव्हिल इंजिनियर आहेत, पण त्यांचं ओव्हरऑल बिझनेस फॅमिली आहे. तर सांगायचा मुद्दा हे कसं आहे की I am a computer engineer आणि विजू भाऊजींचं डोकं it's faster than computer, एवढं मी सांगू शकतो.
ನಂತರ ರಾಜೇಂದ್ರ ಪೋತದಾರ್ ಮಾತನಾಡುತ್ತಾ, ನಮ್ಮ ಅಜ್ಜನವರ ಕಾಲದಿಂದಲೂ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಒಳ್ಳೆಯ ಒಡನಾಟದಿಂದ, ಜನರ ಸಹಕಾರದಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದೇವೆ. ಇದಕ್ಕೆಲ್ಲ ನಮ್ಮೂರಿನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಗಾಣಗೇರ್, ಪ್ರೇಮಲತಾ ರೆಡ್ಡಿ, ದಾದಾಗೌಡ ಪಾಟೀಲ್, ಶಿವಗೌಡ ಪಾರ್ಶೆಟ್ಟಿ, ರವೀಂದ್ರ ಗಾಣಗೇರ್, ಕಟ್ಟಿ ಮನೆತನದವರು ನಮ್ಮನ್ನು ಬೆಳೆಸುವಲ್ಲಿ ಬಹಳಷ್ಟು ಸಹಾಯ ಸಹಕಾರವನ್ನು ನೀಡಿದ್ದಾರೆ ಎಂದು ಸ್ಮರಿಸಿದರು.
ಗಾಣಿಗೇರವರು ಅತ್ಯಂತ ಕಠಿಣ ಪ್ರಸಂಗದಲ್ಲಿ ನಮ್ಮ ಬೆನ್ನ ಹಿಂದೆ ನಿಂತಿದ್ರು. ಅದು ರಾಜಕೀಯವಾಗಿ ನಮ್ಮಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯ ಇರಬಹುದು, ವೈಯಕ್ತಿಕವಾಗಿ ಭಿನ್ನಾಭಿಪ್ರಾಯ, ಆದ್ರೆ ಸಂದರ್ಭ ಬಂದಾಗ ನಾವು 40 ವರ್ಷಗಳ ಹಿಂದೆ ನಾವು ಒಂದು ಅವರ ಆಶ್ರಯದೊಳಗು ಅವ್ರ ಇದ್ರೊಳಗೆ ನಾವು ಬೆಳೆದು ಬಂದಿದ್ದೀವಿ. ಇನ್ನೂ ಅದ್ರ ಸಹಿತ ನಮ್ಮ ಯಾವಾದ್ರೂ ಕಠಿಣ ಪ್ರಸಂಗ ಬಂದ್ರೆ ನಮ್ಮ ಬೆನ್ನೆಲುಬಾಗಿ ನಿಲ್ತಾರು. ಅದರ ಜೊತೆಗೆ ನಮ್ಮ ಪ್ರೇಮಲತಾ ರೆಡ್ಡಿ ಹಾಕೋರು ರಾಜಕೀಯವಾಗಿ ಇರ್ಬೋದು ಅಥವಾ ಮತ್ತೆ ಯಾವ್ದಾರು ಇರ್ಬೇಕು, ನಮ್ಮ ಯಾವುದೇ ಕಾರ್ಯಕ್ರಮಗಳ ಮುಂದೆ ನಿಂತು ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಅಂತವ್ರನ್ನು ಸಹಿತ ನಾನು ನೆನೆಸ್ಕೊಳ್ಬೇಕಾಗ್ತದೆ. ಮತ್ತೊಬ್ಬರು ಪಾರ್ಸೆಟ್ಟಿ ಬಂಧುಗಳು, ಶಿವಗಂಡ ಪಾರ್ಸೆಟ್ಟಿ ಮತ್ತು ನಮ್ಮ ಅಡಿಯಪ್ಪ ಪಾರ್ಸೆಟ್ಟಿ ಅವರು. ನಾವು ಅಡಿಯಪ್ಪ ಅಂದ್ರೆ ನಾವು ರಾಜಕೀಯವಾಗಿ ನಾವು ಭಿನ್ನಾಭಿಪ್ರಾಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲ. ಕಠಿಣ ಪ್ರಸಂಗದಲ್ಲಿ ನಮ್ಮ ಹಿಂದೆ ನಿಂತು ಕೆಲಸ ಮಾಡಿದವ್ರು ಯಾರಾದ್ರೂ ಇದ್ರೆ ಶಿವಗಂಡ ಪಾರ್ಸೆಟ್ಟಿ, ಅಡಿಯಪ್ಪ ಪಾರ್ಸೆಟ್ಟಿ. ಅಡಿಯಪ್ಪ ಪಾರ್ಸೆಟ್ಟಿ ಅವರ ಒಂದು ಅಗದಿ ನಮ್ಮ ಒಂದು ಕೆಟ್ಟ ಸಂದರ್ಭದೊಳಗ ಅಥವಾ ಒಂದು ಯಾವುದೋ ಒಂದು ಇದ್ರೊಳಗ ತನ್ನ ಜೀವದ ಖಬರಿ ಇಲ್ದ ನಮ್ಮ ಹಿಂದೆ ನಿಂತಂತ ಮಹಾನುಭಾವರು ಅವನು.
ಇದೇ ವೇಳೆ ಪೋತದಾರ್ ಕುಟುಂಬದವರು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ 50,000 ಹಾಗೂ ಬ್ರಾಹ್ಮಣ ಸಮಾಜದವರಿಗೆ 25,000 ರೂಪಾಯಿಗಳನ್ನು ದೇಣಿಗೆ ನೀಡಿದರು. ಈ ಸಂದರ್ಭದಲ್ಲಿ ರಾಜುಗೌಡ ಪಾಟೀಲ್, ಪ್ರವೀಣ್ ಗಾಣ್ಗೇರ್, ಪ್ರಶಾಂತ್ ಅಫರಾಜ್, ವಿರೂಪಾಕ್ಷ ಡೂಗಣ್ಣವರ್, ಅಣ್ಣಾಸಾಬ್ ಡೂಗಣ್ಣವರ್, ವಿನಾಯಕ್ ಪೋತದಾರ್, ನಾರಾಯಣ್ ಪೋತದಾರ್, ಅನಂತ್ ಪೋತದಾರ್, ಯೋಗೇಶ್ ಪೋತದಾರ್, ವೈಭವ್ ಪೋತದಾರ್, ಪವನ್ ಪೋತದಾರ್, ಮಲ್ಲಪ್ಪ ಬೆಳಗಲಿ, ಅನೂಪ್ ಶೆಟ್ಟಿ, ಮೋರೇಶ್ವರ್ ಪಟವರ್ಧನ್, ಪಾಯಪ್ಪ ಕೊಡವಕ್ಕಲ್ಗಿ, ಮಹಂತೇಶ್ ಮಹಾಜನ್, ಕಮಲಾಕರ್ ಪೋತದಾರ್, ಸುನಿಲ್ ಕಮತ್ಗಿ, ಶಶಿಧರ್ ಕಮತ್ಗಿ, ಸುರೇಶ್ ಗಾಣ್ಗೇರ್, ಪ್ರಶಾಂತ್ ಪೋತದಾರ್, ಆನಂದ್ ಕಟ್ಟಿ, ರವೀಂದ್ರ ಬನಜ್ವಾಡ್, ಅಪ್ಪಾಸಾಬ್ ಅಫರಾಜ್, ಸುರೇಶ್ ಕಮತ್ಗಿ, ರಾಜೇಂದ್ರ ಶೆಡ್ಶಾಳೆ, ಮಹೇಶ್ ಸೊಲ್ಲಾಪುರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಈಗ ಕೇಕ್ ಕಟ್ ಮುಖಾಂತರ ಈ ವಿಶೇಷವಾದಂತಹ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. Happy birthday, happy birthday to all.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.